ಸಾಯ್ಲಿ ಮಾರ್ರೆ, ಬಾಯೆಲ್ಲ ಚಪ್ಪಿ ಆಗೋಗದೆ. ಆ ಗೋವಾಗ್ ಹೋದ್ ಬಾವ ಇನ್ನವರೆಗೂ ಬಂದಿಲ್ಲ. ಕೈಯ ಕಾಸಿಲ್ಲ, ದುಡ್ಡು ಏನಾರು ಹೇಳುದಾರ ಭಾವನೆ ಹೇಳುದಾಗೈತಿ. ಎತ್ಲ ಬದಿಗೆ ಅವ್ರೇನ್ ಮಾರ, ಯಾವ ಬತ್ರೇನ್.
ಹೋಯ್ ಬೌ.
ಅಯ್ಯೋ ಬಾವ, ದೇವ್ರು ಬಂದ ತರ ಬಂದ್ರಿ. ಎತ್ಲ ಬದಿಗಿದ್ರಿ ಬಾವ, ಎಷ್ಟ್ ದಿನ ಆಯ್ತು ಬರ್ದೆ. ಇಷ್ಟೊತ್ತರ ನಿಮ್ನೆ ನೆನ್ಸ್ಕೊಂತಿದ್ದೆ. ಬನ್ನಿ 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 ಕೂತ್ರಿ.
ನಿಮ್ಮನ್ನೇ ಹುಡುಕ್ತಾ ಬನ್ನೆ ಬಾವ, ನಿಮ್ಮನ್ ಬಿಟ್ಟು ಇರೋಕಾಗ್ತದ್ಯಾ?
ಬನ್ನಿ ಬನ್ನಿ. ಎಂತ ಬಾವ, ನೀವು ಗೋವಾಗ್ ಹೋದಾಗಿಂದ ಒಂದ್ ಹನಿ ದುಡ್ಡಿಲ್ಲ ನನ್ ಕೈಗೆ. ನೀವಿದ್ದರೆ ಏನಾರು ಹೇಳ್ತೀರಿ, ಬಾಯೆಲ್ಲ ಚಪ್ಪಿ ಆಗೋಗೋದು ಬಾವ.
ಗೋವಾದಾಗೆ ಬಾವ ಏನಕ್ಕೆ ಏನ್ತ್ರಿ? ಅಯ್ಯೋ, ಅದು ಹೇಳುದೇ ಅಲ್ಲ.
ಮತ್ತೆ ಚೀಪ್ ಅಂದ್ರಲ್ಲ ಬಾವ?
Full cheap.
ಎಂತ ತಕ ಬಂದಿರ ಮತ್ತೆ? ಬಾವ, ತೋರ್ಸಿ ತೋರ್ಸಿ.
ಆ, ಏನು?
ತಗೊಳ್ಳಿ ಬಾವ.